ನಮ್ಮ ಜೆ ಎಲ್ ಪಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಉದ್ದೇಶ ಏನಪ್ಪ ಅಂದ್ರೆ, ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕು ಎಸ್ ಜಾನಕಿ ಅವರು ಹುಟ್ಟಿದ ದಿನ. ಅದರದ ಒಂದು ಹಿನ್ನೆಲೆ ಇಟ್ಕೊಂಡು ಕೆಲವು ಸುಮಧುರವಾದಂಥ ಜಾನಕಮ್ಮನವರು ಹಾಡಿರ್ತಕ್ಕಂಥ ಸುಮಧುರವಾದ ಒಂದು ಗೀತೆಗಳು ಆಯ್ದು ಅದನ್ನ ಸಾದರಪಡಿಸಬೇಕು ಅಂತ ನಮ್ಮ ಸಮಿತಿಯವರೆಲ್ಲ ಮಾತಾಡಿ ನಾಳೆ ಕಾರ್ಯಕ್ರಮ ಇಟ್ಕೋಬೇಕು ಅಂತೇಳಿ ನಾವಾದರೂ ಭಾವಿಸಿದ್ವು. ಹಾಗಾಗಿ ನಾಳೆ ಸಂಜೆ ನಾಲ್ಕರಿಂದ ನಾಲ್ಕುವರೆ ಕಾರ್ಯಕ್ರಮ ಶುರುವಾಗ್ತದೆ. ಲಕ್ಷ್ಮೀ ದಿನೇಶ್ ಅವರ ಒಂದು ಸಾನ್ನಿಧ್ಯದಲ್ಲಿ ನಾನು, ಚಂದ್ರಶೇಖರ್, ಪ್ರಮೋದ್ ಮಂಜುನಾಥ್, ಪ್ರಾಧ್ಯಾಪಕರಾದ Hanumanth Raj, doctor K R Dinesh, doctor Krishnamurthy Chamar ಇವರೆಲ್ಲ ಚಮಾರ್ ಇವರೆಲ್ಲ ಕಾರ್ಯಕ್ರಮದಲ್ಲಿ ಹಾಡಲಿದ್ದಾರೆ. ಕಾರ್ಯಕ್ರಮಕ್ಕೆ ಉಚಿತ ಪ್ರವೇಶ, ಯಾವುದೇ ವಿಧವಾದ ನಾವು ಪ್ರವೇಶ ದರವನ್ನು ನಿಗದಿಪಡಿಸಿಲ್ಲ. ಉಚಿತವಾಗಿ ಎಲ್ಲ ಬಂದು ಕಾರ್ಯಕ್ರಮ ವೀಕ್ಷಣೆ ಮಾಡ್ಬೋದು. ಮತ್ತೆ ನಾವು ಟ್ರ್ಯಾಕಲ್ಲಿ ಆಡ್ತಕ್ಕಂಥದ್ದು, ಯಾಕಂದ್ರೆ ಇವತ್ತು ಗೊತ್ತು ನಿಮಗೆ ಲೈವ್ ಮಾಡೋದು ಕಷ್ಟ, ಅಷ್ಟೊಂದು ಬಜೆಟ್ ನಮ್ಮಲ್ಲಿ ಇಲ್ಲದ ಕಾರಣ ಒಳ್ಳೊಳ್ಳೆ ಟ್ರ್ಯಾಕ್ಸ್ಗಳನ್ನ ನಾವು ಅದನ್ನ ಅಳವಡಿಸ್ಕೊಂಡು ಕಾರ್ಯಕ್ರಮನ ಮಾಡಬೇಕು ಅಂತ ನಾವಾದರೂ ಅಂದ್ಕೊಂಡಿದ್ವು. ಹಾಗಾಗಿ ದಯವಿಟ್ಟು ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾ ರಸಿಕರು, ಕಲಾ ಪೋಷಕರು ಬಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಮಾಡಿಕೊಡ್ಬೇಕು ಅಂತ ತಾವಾದರೂ ನಮ್ಮ ಕೈಲಿದೆ, ಅದು ನಿಮ್ಮಲ್ಲಿ ನಾನು ಕಳಕಳಿಯಿಂದ ಬೇಡ್ಕೊಳ್ತೀನಿ. ಕಾರ್ಯಕ್ರಮನ ಹೆಚ್ಚಿನ ಹೆಚ್ಚು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತೀವಿ. ಧನ್ಯವಾದ.
ಸುಮಾರು ಎಷ್ಟು ಜನ ಗಾಯಕರು ಹಾಡ್ತಾ ಇದ್ದಾರೆ?
ಗಾಯತ್ರಿ ಹೇಳಿ ಸರ್. ಚಂದ್ರಶೇಖರ್ ಆದ ನಾನು ಹಾಡ್ತೀನಿ. ಪ್ರಥಮ ಪ್ರಮತ್ ಮಂಜುನಾಥ್ ಪಕ್ಕದಲ್ಲೇ ಇದ್ರೆ ಅವರು ಪ್ರೆಸ್ ಇಟ್ಕೊಂಡಿದ್ದಾರೆ. ಪ್ರೊಫೆಸರ್ಸ್ಗಳಾದ Hanumanth Raju, doctor K R Dinesh ಅವರು, ಡಾಕ್ಟರ್ ಕೃಷ್ಣಮೂರ್ತಿ ಚಮಾರ್, ಇಷ್ಟು ಸಿಂಗರ್ಸ್ಗಳಾಗ್ತಾರೆ. ಅದ್ರ ಜೊತೆ ಫೀಮೇಲ್ ಸಿಂಗರು ನಮ್ಮ ಮುರಳೀಧರ್ ಅವರು ಬರ್ತಾರೆ. ಇದ್ರ ಜೊತೆಗೆ ಫೀಮೇಲ್ ಸಿಂಗರ್ ಲಕ್ಷ್ಮೀ ದಿನೇಶ್ ಅಂತ. ಇವ್ರ ವಾಯ್ಸ್ನ ದಯವಿಟ್ಟು ಬಂದು ಪೂರ್ಣಿಮಾ ಅವರು ಬರ್ತಾರೆ, ಮೇಡಮ್ ಅವರು, ಡಾಕ್ಟರ್ ಪೂರ್ಣಿಮಾ ಅವರು ಬರ್ತಾರೆ. ನೀವು ನಾನು ಏನ್ ಹೇಳ್ತೀನೋ ಅಂತ ನೀವು ನಿಜವಾಗಿ ತಿಳಿಬೇಕಂದ್ರೆ ಆ ಕಾರ್ಯಕ್ರಮದಲ್ಲಿ ಬಂದು ನೋಡಿ, ಈ ಕಡೆ ತಿರುಗಿ ನೋಡಿದ್ರೆ ಜಾನಕಿ ಅವರು ಬಂದು ಆಡ್ತಾ ಇರಬೇಕು ಅನ್ನೋ ಒಂದು ವಾಯ್ಸಲ್ಲ, ಅಷ್ಟು ಸುಮಧುರವಾದಂಥ ಒಂದು ಕಳೆದ ನಲವತ್ತು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಹಾಡ್ತಾ ಇದ್ದಾರೆ. ಹಾಗಾಗಿ ಇವರಾಗಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ನಾವು ಯೋಚಿಸಿದ್ದು ನಾಳೆ ಮಾಡ್ತಾ ಇದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿಕ್ಕೆ ಎಲ್ಲಾ ಕ್ಷೇತ್ರಗಳು ಇದೊಂದು ಅಡ್ವರ್ಟೈಸ್ ಆಗಿ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಕ್ಕಂಥ ಕೆಲಸ.
ಎಷ್ಟು ಎಷ್ಟು ಸಾಂಗ್ಸ್ಗಳಿರ್ತವೆ ಸರ್?
ದಯವಿಟ್ಟು ನಾಲ್ಕರಿಂದ ನಾಲ್ಕೂವರೆ ಸಾಂಗ್ಸು ಒಂದು ಮೂವತ್ತರಿಂದ ಮೂವತ್ತೈದು ಸಾಂಗ್ ಬಹಳ ಸುಮಧುರವಾದಂಥ ಆಯ್ದು ಆಯ್ದು ನಾವು ಅದನ್ನು ಕಾರ್ಯ ಸಾಂಗ್ಗಳನ್ನ ಲಿಸ್ಟ್ ಮಾಡಿದ್ವಿ.
ಎಷ್ಟು ಸಾಂಗ್ಸ್ಗಳಿರ್ತವೆ?
ಅದೊಂದು ಕಾರ್ಯಕ್ರಮ ಮಾಡ್ತೀವಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿಕ್ಕೆ ತಾವು ಅನುವು ಮಾಡ್ಕೊಡ್ಬೇಕು.
ಅಂದರೆ ಕಂಪ್ಲೀಟು ಎಸ್ ಜಾನಕಿ ಅವರು ಹಾಡಿರೋ ಅಂಥದ್ದನ್ನೇ ಆಯ್ಕೆ ಮಾಡಿರೋ?
ಎಸ್ ಜಾನಕಿ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಮೇಲ್ ಸಿಂಗರ್ ಜೊತೆ, ಎಸ್ ಪಿ ಅವರು, ಯೇಸುದಾಸು, ಈ ತರ ಪಿ ಬಿ ಶ್ರೀನಿವಾಸು, ರಾಜ್ಕುಮಾರ್ ಅಣ್ಣವರು, ಅಪ್ಪಾಜಿ ಅವ್ರ ಜೊತೆ ಆಡಿರ್ತಕ್ಕಂಥದ್ದು ನಾಲ್ಕು ಜನ.
ಹ್ಞೂ ಹ್ಞೂ
ಇಷ್ಟು ಸಾಂಗ್ಗಳನ್ನ ಜಾನಕಮ್ಮ ಎಲ್ಲರ ಜೊತೆ ಆಡಿದ್ದಾರೆ. ಇಷ್ಟು ಕಾರ್ಯಕ್ರಮ ನಾವು ಅದನ್ನ ನಾಳೆ ಹಾಡ್ತಾ ಇದ್ದೀವಿ.
ಸುಮಾರು ಎಷ್ಟು
ಹುಟ್ಟುಹಬ್ಬದ ಪ್ರಯುಕ್ತ, ಜಾನಕಮ್ಮನವರ ಹುಟ್ಟುಹಬ್ಬದ.
ಪ್ರಯುಕ್ತ ಒಂದು ಕಾರ್ಯಕ್ರಮ.
ಸುಮಾರು ಎಷ್ಟು ವರ್ಷದಿಂದ ಈ ಥರ ಕಾರ್ಯಕ್ರಮಗಳು ಮಾಡ್ಕೊಬರ್ತಾ ಇದ್ರಿ ಈ ಥರ?
ಆ ಇದು ಹೋದ ವರ್ಷ ಇವರ ಯಜಮಾನರು ಕಾಲವಾದರು. ಅದೊಂದು ಜ್ಞಾಪಕಾರ್ಥವಾಗಿ ಮೊದಲನೇ ವರ್ಷದಿಂದ ಇವತ್ತಿಂದ ಶುರು ಮಾಡ್ತಾ ಇದ್ದೀವಿ ನಾವು. ಇದು ಫಸ್ಟ್ ವರ್ಷ ಅಲ್ವಾ? ಹಾ, ಮೊದಲನೇ ಮೊದಲನೇ ಕಾರ್ಯಕ್ರಮ
ಇದೇ ಮೊದಲನೇ ಕಾರ್ಯಕ್ರಮ.
ಬರೀ ಕನ್ನಡ ಬರೀ ಕನ್ನಡ ಚಲನಚಿತ್ರ.
ಸರ್.
ಕನ್ನಡ
ಓನ್ಲಿ ಕನ್ನಡ ಚಲನಚಿತ್ರ,
ಕನ್ನಡ ಮಾತ್ರ.
ಕನ್ನಡ ಮಾತ್ರ
ನಾವು ಇತರ ಭಾಷೆಗಳಲ್ಲೂ ಹಾಡಿದಾರಲ್ಲ ಎಸ್ ಜಾನಕಿ ಅವರು.
ಹಾಡಿದ್ದಾರೆ. ಬಟ್ ನಾವು ಈ ವರ್ಷ ಫಸ್ಟ್ ಮಾಡ್ತಾ ಇರೋದ್ರಿಂದ ಅದನ್ನ ಕನ್ನಡದಿಂದ ಶುರು ಮಾಡೋಣ ಅನ್ನೋ ಒಂದು ಹಿನ್ನೆಲೆ ಇಟ್ಕೊಂಡು ಮಾಡ್ತಾ ಇದ್ದೀವಿ.
ಎಲ್ಲ ಯುಗಳ ಸೋಲೋ ಮ್ಯೂಸಿಕ್.
ಯುಗಳ ಗೀತೆ ಸೋಲು.
ಈಗ ಈ
ಡ್ಯೂಯೆಟ್ ಇದೆ, ಸೋಲೋ ಸಾಂಗ್ಸ್ ಇದೆ.
ಈ ಥರ ಕಾರ್ಯಕ್ರಮಗಳು ಸಾಕಷ್ಟು ನಡೀತಾ ಇರ್ತವೆ. ಅದರಲ್ಲೂ ಅದೇ ಜೆ ಎಲ್ ಬಿ ನಾದಬ್ರಹ್ಮ ಸಂಗೀತ ಸಭೆಯಲ್ಲಿ ಆದರೂ ಜನಸಂಖ್ಯೆ ಕಮ್ಮಿ ಅಲ್ಲ, ಯಾಕೆ ಆ, ಜನ ಹೋಗ್ತಾ ಇಲ್ವ ಅಂತ?
ಸರ್, ಜನಸಂಖ್ಯೆ ಅಂದ್ರೆ ನಾವು ಜಾಹೀರಾತು ಕೊಡೋದ್ರ ಮುಖಾಂತರ, ಅಡ್ವರ್ಟೈಸ್ ಮಾಡೋ ಮುಖಾಂತರ ಎಷ್ಟೋ ಕಲಾ ರಸಿಕರು ಕಾರ್ಯಕ್ರಮ ಇದೆ ಅಂತ ಗೊತ್ತಿಲ್ಲದೆ ಬರಕ್ಕಾಗ್ತಾ ಇಲ್ಲ ಅಂತ ನಂಗೆ ಹೇಳಿದ್ದಾರೆ. ಅವರಿಗೆ ಮುಟ್ಸಂತ ಕೆಲಸಗಳನ್ನ ನಾವು ಮಾಡಬೇಕು. ಹಾಗಾಗಿ ಪ್ರಚಾರ ಪ್ರಚಾರದ ಒಂದು ವ್ಯತ್ಯಾಸದಿಂದ ಈಗ ಆಗ್ತಾ ಇದೆ. ಹಾಗಾಗಿ ನಾವು ವಾಟ್ಸಪ್ ಗ್ರೂಪ್ಸು, ಫೋನ್ ಮುಖಾಂತರ, ಪೇಪರ್ ಮುಖಾಂತರ ಅವರು ಶನಿವಾರ ಮನೇಲಿ ಸುಮ್ಮನೆ ಕೂತಿದ್ವಲ್ಲ, ನೀವು ವಿಚಾರ ತಿಳಿಸಿದ್ವಲ್ಲ, ನಾವು ಬರ್ಲಿಲ್ವಲ್ಲ ಅಂತ ಮಿಸ್ ಆಗಿ ಬೆಳಿಗ್ಗೆ ನಮ್ಗೆ ಫೋನ್ ಮಾಡಿ ನಮ್ಗೆ ತಿಳಿಸಿದ್ದಾರೆ.
ಯಾಕಂದರೆ ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಯೋಜನೆ ಮಾಡಿರ್ತೀರ, ಬಟ್ ಅದನ್ನು ನೋಡಲಿಕ್ಕೆ ನೋಡಲಿಕ್ಕೆ ಪ್ರವೇಶ
ಜ ಆಡಿಯನ್ಸ್ ಕೊರತೆ ಆಗೋಗುತ್ತೆ. ಹಾಗಾಗಿ ಅದೇ ಮುಟ್ಸೋದು ನಾವು ಪ್ರಚಾರದ ಒಂದು ಕೊರತೆಯಿಂದ ತರ ಆಯ್ತು.
ಆ ಥರ ಜನ ಬರೋಂಥ ಕಾರ್ಯಕ್ರಮಕ್ಕೆ ಇವಾಗ ಜನರನ್ನ ಪ್ರೇರೇಪಿಸೋಕ್ಕೆ ಏನಾದ್ರು ಮಾಡ್ಲಿಕ್ಕಾಗಲ್ವಾ ಅಂತ ಕಾರ್ಯಕ್ರಮ?
ಅದನ್ನೇ ನಾವು ಪೋಸ್ಟರ್ ಮುಖಾಂತರ ಮತ್ತೆ ಪೇಪರಲ್ಲಿ ಮಾಡೋ ಮುಖಾಂತರ,
ಹ್ಞೂ.
ಮಾಧ್ಯಮಗಳ ಮುಖಾಂತರ.
ಮಾಧ್ಯಮನೇ ದಯಮಾಡಿ ಮೇನ್ ಸರ್. ಮಾಧ್ಯಮದಲ್ಲಿ ಪ್ರತಿಯೊಬ್ಬರು ಪೇಪರ್ ನೋಡೇ ನೋಡ್ತಾರೆ.
ನಿಮ್ಮಿಂದಲೇ ಸರ್.
ಆಮೇಲೆ ನಮಗೆ ಒಂದು ವಾರದ ಒಂದು ವರ್ಕ್ ಸ್ಟ್ರೆಸ್ ಅಲ್ಲಿ ಇರ್ತೀವಿ, ಇಂಥ ಕಾರ್ಯಕ್ರಮಗಳನ್ನ ಕಾಯ್ತಾ ಇರ್ತಾರೆ ಸರ್ ಜನ. ಕೆಲವು ಟೈಮ್ ಹಂಗ ವ್ಯತ್ಯಾಸ ಆಗ್ಬೋದು. ಸಿಂಗಿಂಗ್ ಕ್ವಾಲಿಟಿ ನೋಡ್ಬಿಟ್ಟು ಅವ್ರು ಈಗ ನೋಡ್ತಾರೆ ಸಿಂಗರ್ಸ್ ಯಾರ್ಯಾರು ಅಂತ. ನಿಮ್ಗೆ ನಾಳೆ ಬನ್ನಿ ಕೂರಕ್ ಜಾಗ ಇಲ್ಲ, ಅಷ್ಟು ಜನ ಇರ್ತಾರೆ. ಅದನ್ನ ನೀವು ಪ್ರೇರೇಪಿಸಿ ದಯವಿಟ್ಟು ಮಾಡ್ಕೊಡ್ಬೇಕು ಅಂತ ಅನ್ಕೊಂಡು ಕಳಕಳಿ ಮಾಡ್ತೀನಿ.
ಇಲ್ಲ ಇಲ್ಲ, ನೀವು ಮಾತಾಡಿ, ಮಾತಾಡಿ. ಇಲ್ಲ, ನೀವು ಹೇಳಿ, ನೀವು ಹೇಳಿ.
ಏನು ಇದನ್ನ ಸಂಸ್ಥೆಯಾಗಿ ಮಾಡ್ಕೊಂಡಿದ್ದೀರಾ ಮೇಡಮ್, ಎಸ್.ಜಾನಕಿ ಮೆಲೋಡಿಸ್ ಅಂತ?
ಈಗಿನಿಂದಲೇ ನಾನು ಈ ಎಸ್ ಜಾನಕಿ ಅವರ ಒಂದು ಎಸ್.ಜಾನಕಿ ಮೆಲೋಡಿಸ್ ಅಂತ ಇವತ್ತಿನಿಂದಲೇ ನಾನು ಅದನ್ನ ಆ, ಪ್ರಾರಂಭ ಮಾಡಿದ್ದೀನಿ. ನನ್ನ ಒಂದು ವಿಸಿಟಿಂಗ್ ಕಾರ್ಡು ಮತ್ತೆ ಬ್ಯಾನರು ಇವತ್ತಿನಿಂದಲೇ ನಾನು ಪ್ರಾರಂಭ ಮಾಡಿದ್ದೀನಿ ಆಲ್ರೆಡಿ. ಇವತ್ತಿಂದ ಯಾನ ಶುರುವಾಗುತ್ತೆ. ಯಾಕಂದ್ರೆ ಎಲ್ಲ ಜಿಲ್ಲೆಗಳಲ್ಲೂ ಈ ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಮಹದಾಸೆ ಇಟ್ಕೊಂಡಿದ್ದೀನಿ. ನಾವು ಅವರ ಧ್ವನೀಕರಣೆಯನ್ನ, ಧ್ವನಿಯನ್ನ ಅನುಕರಣೆ ಮಾಡಿ ನಮ್ಮ ಬದುಕನ್ನ, ದಿನನಿತ್ಯದ ಬದುಕನ್ನ, ದುಡಿಮೆಯನ್ನ ಅವಲಂಬಿಸಿಕೊಂಡು ಬಂದಿದ್ದೀವಿ. ಆ ಎಸ್ ಜಾನಕಿ ಅವರ ಕಂಠಸಿರಿಯಲ್ಲಿ
ಯಾಕೆ ಎಷ್ಟು ಎಷ್ಟು ಜನಕ್ಕೆ ಅವರು ಯಾಕೆ ಇಷ್ಟ ಆದರು?
ಅಲ್ಲ, ಈಗ ನೀವು
ಬಹಳ ಎಲ್ಲ ಎಲ್ಲ ಕಡೆ ನಾನು ತುಂಬ ವರ್ಷಗಳಿಂದ ಈ ವಾಯ್ಸ್ನ ಅನುಕರಣೆ ಮಾಡಿಕೊಂಡು ಹಾಡ್ತಾ, ಅವರ ಒಂದು ಧ್ವನಿಯನ್ನು ನಾವು ಅನುಕರಣೆ ಮಾಡಿ ಹಾಡಿ ಜೀವನನ ಸಾಗಿಸ್ಕೊಂಡ್ ಬಂದಿದ್ದೀವಿ. ಅದೊಂದು ನನಗೆ ಸ್ಫೂರ್ತಿ.
ಅಲ್ಲ, ಗಾಯನವೇ ನಿಮ್ಮ ವೃತ್ತಿಯಾಗಿ ತಗೊಂಡಿದ್ದೀರಾ?
ವೃತ್ತಿ, ಜೀವನ ವೃತ್ತಿ ನನಗೆ ಇದೆ, ಗಾಯನನೇ ವೃತ್ತಿ ನನಗೆ.
ಬೇರೆ ಚಲನಚಿತ್ರಗಳಿಗೂ ಹಾಡಿದ್ದೀರಾ ಹೇಗೆ?
ಇಲ್ಲ ಇಲ್ಲ ಸರ್, ಅದೆಲ್ಲ ಅವಕಾಶ ಸಿಕ್ಕಿಲ್ಲ ನಮಗೆ.
ಹ್ಮ್.
ಆದರೆ ನಮ್ಮ ಕಣ್ಮುಂದೆನೆ ನಮ್ಮ ಪ್ರೇಕ್ಷಕರು ಕುಂತಾಗ ಅವರ ಮನ ತಣಿಸುವಂಥ ವಾಯ್ಸ್ನ ನಾನು ಹಾಡ್ತೀನಿ, ಅಮ್ಮವರ ಅನುಕರಣೆಯಲ್ಲಿ ಹಾಡ್ತೀನಿ.
ಅಲ್ಲ, ಈಗ ಅಲ್ಲ, ಇದನ್ನೇ ವೃತ್ತಿಯಾಗಿ ಅಂದ್ರೆ ಎಲ್ಲೆಲ್ಲಿ ಭಾಗವಹಿಸಿದ್ದೀರಾ, ಹೇಗೆ?
ನಾನು ಎಲ್ಲ ಆರ್ಕೆಸ್ಟ್ರಾಗಳಲ್ಲಿ, ದೊಡ್ಡ ದೊಡ್ಡ ಆರ್ಕೆಸ್ಟ್ರಾಗಳಲ್ಲಿ, ಇವೆಂಟ್ಸಲ್ಲಿ, ಮತ್ತು ಕೆಲವೊಂದು ಚಾನೆಲ್ಗಳಲ್ಲಿ ನಾನು ಹಾಡಿದ್ದೀನಿ. ಆಯುಷ್ ಚಾನಲ್ಲು, ಇಂಡಿಯನ್ ಚಾನಲ್ಲು, ಹಾಗೆ ಇನ್ನೂ ಕೆಲವಾರು ಚಾನಲ್ಗಳಲ್ಲಿ ನಾನು ಹಾಡಿದ್ದೀನಿ.
ಅಂದರೆ ಸ್ಪಷ್ಟವಾಗಿ ಅವ್ರ ಅನುಕರಣೆ ಮಾಡ್ತೀರಾ ಅಂತ ಅವ್ರ ವಾಯ್ಸಲ್ಲಿ
ಎಲ್ಲಿ ಈ ಸಂಸ್ಥೆ
ಹಾಂ ಹಾಂ ಸರ್, ಆದ್ರಿಂದನೇ ಈ ಸ್ಫೂರ್ತಿ
ಸಂಸ್ಥೆ ಪ್ರಾರಂಭ ಮಾಡೋದು?
ವಾಯ್ಸ್ ಚೆನ್ನಾಗಿ ಆಡ್ತಾರೆ.
ಬಂತು.
ಯಾವುದಾದ್ರೂ ಒಂದು ಲೈನ್ ಹೇಳ್ಬೋದಾ ಇಲ್ಲಿ?
ಹೇಳ್ತಾರೆ ಸರ್, ಏನೋ ಒಂದು ಪ್ರಶ್ನೆ ಕೇಳಿದ್ರು ಹೇಳಿ ಸರ್, ಪೂರ್ತಿ ಸರ್ ಕೇಳಿದ್ರು.
ಅಲ್ಲ, ಸಂಸ್ಥೆನ ಎಲ್ಲಿ ಎಲ್ಲಿ ಬರುತ್ತೆ ಸ್ಥಳ?
ನಮ್ಮ ಮನೆ ಪಡುವಾರಹಳ್ಳಿ ವಿನಾಯಕ್ ನಗರ ಸರ್. ವಿನಾಯಕ್ ನಗರದಲ್ಲಿ ನಾನೀಗ ಒಂದು ಇದೊಂದು ಕಾರ್ಯಕ್ರಮದ ನಂತರ ನಾನು ಒಂದು ಆಫೀಸ್ನ ಮಾಡಿಕೊಂಡು ಬ್ಯಾನರ್ ಮಾಡಿ ಕೆಲವರಿಗೆ ಕರೋಕೆ ತರಬೇತಿಗಳನ್ನ ಕೊಡ್ತೀನಿ, ಮತ್ತೆ ಒಂದು ಟ್ರಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಈ
ತರಬೇತಿ, ಗಾಯನ ತರಬೇತಿ ಮಾಡುವಂತ ಸಂಸ್ಥೆಯಾಗಿಯೂ ಮುಂದುವರ್ಸ್ಬೇಕು ಅಂತ ಇದೆ.
ಮಾಡ್ಕೋತೀನಿ ಸರ್. ಹಾಂ,
ಇದು ಪ್ರಥಮ ಕಾರ್ಯಕ್ರಮ ಅಲ್ವಾ?
ಪ್ರಥಮ ಕಾರ್ಯಕ್ರಮ ಮೊದಲನೇ ವರ್ಷದ ನನ್ನ ಯಜಮಾನರು ತೀರೋಗಿ ಮೊದಲನೇ ವರ್ಷದ ಒಂದು ಸ್ಮರಣೆ.
ಅವರು ಗಾಯಕರಾಗಿದ್ದಾರೆ ನಿಮ್ಮ
ಅವರು ನನಗೆ ತುಂಬಾ ಸಹಾಯಕ ಗಾಯಕ ಆರ್ಟಿಸ್ಟ್ ಅವರು ಸರ್.
ಹ್ಮ್.
ಅವರು ಡ್ರಮ್ಸು ಎಲ್ಲ ನುಡಿಸ್ತಾ ಇದ್ರು.
ಈ ದಿನವನ್ನ ಆಯ್ಕೆ ಮಾಡೋದಕ್ಕೆ ಏನು ವಿಶೇಷ?
ವಿಶೇಷ ಅಂತ ಅಂದ್ರೆ ಅಮ್ಮನವರ ಒಂದು ಕಾರ್ಯಕ್ರಮ ಮಾಡಬೇಕು, ಹುಟ್ಟುಹಬ್ಬದ ಕಾರ್ಯಕ್ರಮ ಅಂತ ನಮ್ಗೆ ಅವಾಗಲಿಂದ ಆದ್ರೆ ಆ ಟೈಮಲ್ಲಿ
ಅಲ್ಲ, ನಿಮ್- ನಿಮ್ಮ ಮನೆಯವರ ಹುಟ್ಟುಹಬ್ಬದ ದಿನನ ಇದು?
ಇಲ್ಲ ಸರ್, ಜಾನಕಿ ಅಮ್ಮನ.
ಏನಿಲ್ಲ, ಜಾನಕಿ ಅಮ್ಮ ಅವರ ಬರ್ತ್ಡೇ ಪ್ರಯುಕ್ತವಾಗಿ ಮಾಡಬೇಕು ಅಂತ ಅಂದ್ಕೊಂಡು ಒಂದು ಎರಡು ತಿಂಗಳು ಪೋಸ್ಟ್ಪೋನ್ ಆಗೋಯ್ತು ಸರ್, ಅದು ಏಪ್ರಿಲ್ ಇಪ್ಪತ್ತ್ಮೂರಕ್ಕೆ. ಹಾಗಾಗಿ ನಮಗೆ ಹಾಲ್ಗಳು ಸಿಕ್ಕಿರಲಿಲ್ಲ ಒಂದು. ಇನ್ನೊಂದೇನಂದ್ರೆ ಒಬ್ಬರೇ ಇಲ್ಲಿ ಈ ತಂಡದಲ್ಲಿ ಅಂದ್ರೆ ಪ್ರೊಫೆಷ ಇವತ್ತು ಒಂದು ಕಾರ್ಯಕ್ರಮ, ನಾಳೆ ಕಾರ್ಯಕ್ರಮದಲ್ಲಿ ಇವರೊಬ್ಬರೇ ಪ್ರೊಫೆಷನಲ್ ಸಿಂಗರ್. ನಾವು ಇವರು ಸಪೋರ್ಟ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಆಡ್ತಕ್ಕಂಥ ಎಲ್ಲ ಹವ್ಯಾಸಿ ಹಾಡುಗಾರರು ತುಂಬಾ ಹಾಡುಗಳು ಒಬ್ಬರೇ ಎಸ್ ಜಾನಕಿ ಅವರ ಹಾಡುಗಳನ್ನ ಹಾಡ್ತಾರೆ. ಸೊ ಇಲ್ಲಿಂದ ಅವರು ಎಸ್ ಜಾನಕಿ ಬಳಗ ಮಾಡ್ಕೋಬೇಕು, ಅದು ಎಸ್ ಜಾನಕಿ ಮೆಲೋಡೀಸ್ ಅಂತ ಒಂದು ಸಂಗೀತ ಸಂಸ್ಥೆ ಸ್ಥಾಪನೆ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ಪಾಪ ಅವರು ಮತ್ತೆ ಅವರ ಮನೆಯವರು ಮತ್ತು ಅವ್ರ ಮಗ ಪ್ರೊಫೆಷನಲ್ ಸಿಂಗರ್ಸ್ ಹೇಳೋರು. ಸೊ ಸಿಂಗಿಂಗ್ ಅವ್ರ ಲೈಫ್ ಆಗಿತ್ತು. ಅವ್ರ ಮನೆಯವರು ತೀರೋಗ್ಬಿಟ್ರು ಅವ್ರು ಕಳೆದ ವರ್ಷ. ಹಾಗಾಗಿ ಸ್ಟಕ್ ಇನ್ ಪ್ರಾಬ್ಲಮ್ಸ್. ಹಂಗಾಗಿ ಏನ್ ಮಾಡಿದ್ರು, ಮತ್ತೆ ಸಂಗೀತಕ್ಕೆ ವಾಪಸ್ ಬರಬೇಕಾಗಿತ್ತು. ವಾಪಸ್ ಬರಬೇಕಾದ ಸಂದರ್ಭದಲ್ಲಿ ನಾವೇ ಮೋಟಿವೇಟ್ ಮಾಡಿ ಅಂತ ತುಂಬಾ ಅಪ್ಸೆಟ್ ಆಗೋದು. ಹಂಗಾಗಿ ಮೋಟಿವೇಟ್ ಮಾಡಿ ಕೆಲವು ಕಾರ್ಯಕ್ರಮಗಳು ಮಾಡಿದ್ವಿ. ಅವ್ರ ವಾಯ್ಸ್ ನಾವು ಇಮಿಟೇಷನ್ ಎಸ್.ಜಾನಕಿ ನಾವು ನಿಮ್ಗೆ ಕೇಳಿದ್ರೆ ಎಸ್.ಜಾನಕಿ ಆಡ್ತೀವಿ, ಅಷ್ಟು ಚೆನ್ನಾಗಿ ಆಡ್ತಾರೆ. ಹಾಗಾಗಿ ಪ್ರೋತ್ಸಾಹ ಮಾಡಬೇಕು ಅವ್ರ ಜೊತೆಯಲ್ಲಿ. ನಾವು ಒಂದಷ್ಟು ಜನ ಪ್ರೊಫೆಸರ್ಸ್ಗಳಿದ್ದೀವಿ, ಮತ್ತೆ ನಮ್ಮ ವಕೀಲರಿದ್ದಾರೆ. ಇಲ್ಲಿ ಆಡ್ ಇವ್ರು ಹೊರತುಪಡಿಸಿ ಬಿಡ್ತಾರೆ, ಎಲ್ಲರೂ ಪ್ರೊಫೆಷನಲ್ ಅಲ್ಲ, ನಾವು ಬೇರೆ ಬೇರೆ ಪ್ರೊಫೆಷನಲ್ಗಳಿರೋರು.
ಏನಾದ್ರು ಮಾಡ್ಬೋದಲ್ಲ?
ಸಂಸ್ಥೆ ಉದ್ಘಾಟನೆ ಮಾಡ್ತೀವಿ, ಬೇರೆ ದಿನ ಸಂಸ್ಥೆ ಉದ್ಘಾಟನೆ ಮಾಡ್ತೀವಿ. ಪ್ಯೂರ್ಲಿ.
ಪಂಚಮವೇದ ಪ್ರೇಮದ ನಾದ ಪ್ರಣಯದ ಸರಿಗಮ ಭಾವಾನಂದ ಹೃದಯ ಸಂಗಮ ಅನುರಾಗ ಬಂಧ ಯೋಗಾನುಬಂಧ ಪಂಚವೇದ ಪ್ರೇಮದ ನಾದ ಪ್ರಣಯದ ಸರಿಗಮ ಭಾವಾನಂದ ಬರೆದೆ ನೀನು ನಿನ್ನ ಹೆಸರ ನನ್ನ ಬಾಳಪುಟದಲ್ಲಿ, ಬಂದು ನಿಂತೆ ಹೇಳು ಹೇಳು ನನ್ನ ಮನದ ಗುಡಿಯಲ್ಲಿ. ಬರೆದೆ ನೀನು ನಿನ್ನ ಹೆಸರ ನನ್ನ ಬಾಳಪುಟದಲ್ಲಿ. ಹೃದಯ ವೀಣೆಯದರಲ್ಲಿ ಬೆರೆತು ಹೋದೆ ಮರೆತು ನಿಂತೆ ಅವರ ಮಧುರ ಸ್ವರದಲ್ಲಿ. ಬರೆದೆ ನೀನು ನಿನ್ನ ಹೆಸರ ನನ್ನ ಬಾಳ ಪುಟದಲ್ಲಿ.
Thanks, ತುಂಬ ಚೆನ್ನಾಗಿ ಆಡಿದ್ರಿ. ಆದರೆ ಬೇರೆಯವ್ರನ್ನ.
ಧನ್ಯವಾದಗಳು ಸರ್.
Any any more?